ಪುರದೊಳಗೆ ಭಿಕ್ಷಾನ್ನದಿಂದೈವರು ಮಹಾಪಂಡಿತರು ನಿರ್ಧನ ಪುರುಷರವರೊಳಗೊಬ್ಬನನು ನಮ್ಮೂರ ದಾನವನ. ಪರಿವಿಡಿಯ ಭೋಜನಕ್ಕೆ ತದ್ ಭೂಸುರನ ತಾಯ್ನೊಟ್ಟಳುಗಡೇನ್ ಅಚ್ಚರಿಯನುತ ಪವನ ಜನ ಮುತ್ತಿತು ನೋಟಕರ ನಿಕರ. ಪೌರಜನ ವೈತರಲು ಬಂಡಿಯ ನೂರ ಹೊರ ವಂಡಿಸಿದ ನೆಲ್ಲರು ದೂರದಲ್ಲಿರಿಸಾವವನೇ ತಾ ಸಾಕು ದೈತ್ಯನಲೇ. ಸಾರಿ ನೀವೆಂದೆನುತ ಹೂಡಿದ ಹೋರಿಗಳ ಹೊಯ್ದಬ್ಬರಿಸಿರಣ ಧೀರ ಮಾರುತಿ ಮಿಕ್ಕು ಹರಿಸಿದನ ಅಸುರನಿದ್ದೆಡೆಗೆ. ಎಡೆಯಲೇ ಭಕ್ಷ್ಯಾದಿಗಳ ಬರಿ ಹೆಡಗೆಯುಳಿದವು ಕೂಳೋಳರ್ಧವ ಹೊಡೆದು ಸುರಿದನು ಹಾಲು ತುಪ್ಪದ ಹರವಿಯೋಜೆಯಲಿ. ಕುಡಿದು ಪಕ್ಕಲೆ ನೀರನೊಯ್ಯನೆ ನಡೆಸಿ ತಂದನು ಕಂಡುದನು ಜನ ನುಡಿದ ನೆಲವೋ ಕುನ್ನಿ ಕೂಳಿದೆ ತಿನ್ನು ಬಾರೆನುತ. ಕಂಡು ಖಳ ಬೆರಗಾದ ನೀವನು ದಂಡತನ ವಚ್ಚರಿಯಲಾಹರಿ ಖಂಡ ಪರಶುಗಳಳುಕುವರು ತನ್ನೊಡನೆ ತೊಡಕುವರೇ. ಬಂಡಿ ತುಂಬಿದ ಕೂಳನಿವನಿಂದುಂಡು ಬದುಕಲಿ ಊರ ಪಾರ್ವರ ಹಿಂಡುವೆನು ಇವ ಸಹಿತೆನು ತಹಲು ಮೊರೆದನ್ ಅಮರಾರಿ. ಮತ್ತೆ ಶೇಷಾನ್ನದಲ್ಲಿ ತೋರುತ ತೊತ್ತುಗಳ ತೂಗುತ್ತ ಮಾರುತಿ ಮೆತ್ತಿಕೊಂಡನು ಬಾಯೋಳವನನು ಬೆರಳಲೀಡಿಸುತ್ತ.
ಇತ್ತಲೆನ್ನಯ ಹಸಿವು ಹೆಚ್ಚಿದೆ, ತುತ್ತು ಹೋಗದೊಳಗಿವನ ತುಡುಕಲ ಎತ್ತಲ ಕಟ ವಿಧಿಯೇನುತ ಮುರಿದೆದ್ದನ್ ಅಮರಾರಿ. ನಮ್ಮೂರಿನಲ್ಲಿ ಅಂದರೆ ಏಕಚಕ್ರ ನಗರದಲ್ಲಿ ಐದು ಜನ ದರಿದ್ರರಾದ ಮಹಾಪಂಡಿತರು ಇರುವರಂತೆ. ಅವರೊಳಗೆ ಒಬ್ಬನನ್ನು ಈ ದನದ ಸರದಿಯಲ್ಲಿ ರಾಕ್ಷಸನಿಗೆ ತಿನ್ನಲು ಅವನ ತಾಯಿ ಕೊಟ್ಟಿರುವಳಂತೆ. ಇದೇನಾಶ್ಚರ್ಯ ಎಂದು ಮಾತನಾಡಿಕೊಳ್ಳುತ್ತಾ ಭೀಮನನ್ನು ಆ ಊರಿನ ನೋಟಕರ ಗುಂಪು ನೋಡಲಾರಂಭಿಸಿತು. ಊರ ಜನರು ಬರುವುದ ಬರಲು ಭೀಮನು ಬಂಡಿಯನ್ನು ಊರ ಹೊರಕ್ಕೆ ಬಿಟ್ಟು, ನೀವು ದೂರದಲ್ಲಿಯೇ ಇರುವುದು ಸರಿ, ರಾಕ್ಷಸನ ಬಳಿಗೆ ಸಾಯಲು ನಾನು ಹೋಗುತ್ತೇನೆ, ನೀವು ದೂರ ನಡೆಯಿರಿ ಎಂದು ಕೂಗಿ ಹೇಳಿ ಹೋರಿಗಳನ್ನು ಚಪ್ಪರಿಸಿ ಬಂಡಿಯನ್ನು ಅತಿವೇಗದಿಂದ ನಡೆಸಿದನು. ರಾಕ್ಷಸನಿರುವ ಬೆಟ್ಟವನ್ನು ಮುಟ್ಟುವ ಮೊದಲೇ ಹೆಡಗೆಗಳಲ್ಲಿದ್ದ ಭಕ್ಷ್ಯಗಳನ್ನು ತಿಂದನು. ಅರ್ಧ ಅನ್ನವನ್ನು ಹಾಕಿಕೊಂಡು ಹಾಲು ತುಪ್ಪ ಬೆರೆಸಿ ತಿಂದನು. ಕೊಪ್ಪರಿಗೆಯಲ್ಲಿದ್ದ ನೀರನ್ನು ಎತ್ತಿ ಕುಡಿದು ಬಂಡಿಯನ್ನು ಬಿಟ್ಟುಕೊಂಡು ಬಂದು ರಾಕ್ಷಸನನ್ನು ಕಂಡು, ಎಲವೋ ಕುನ್ನಿ, ಕೂಳು ಈ ಬಂಡಿಯಲ್ಲಿದೆ, ತಿನ್ನು ಬಾ ಎಂದು ಕರೆದನು. ಬಕಾಸುರನು ಭೀಮನನ್ನು ಕಂಡು ಅವನ ಮಾತುಗಳನ್ನು ಕೇಳಿ ಬೆರಗಾದನು. ಇವನ ಗರ್ವವು ಆಶ್ಚರ್ಯಕರವಾಗಿದೆ. ನನ್ನೊಡನೆ ಯುದ್ಧ ಮಾಡಲು ಹರಿಹರರೂ ಅಳುಕುತ್ತಾರೆ. ಈ ದಿವಸ ಇವನು ಬಂಡಿ ತುಂಬಿದ್ದ ಕೂಳನ್ನು ತಿನ್ನಲಿ, ಇವನನ್ನು ಈ ಊರಿನ ಹಾರುವರ ಸಹಿತ ಸಂಹರಿಸುತ್ತೇನೆ ಎಂದು ಅಬ್ಬರಿಸಿದನು. ಭೀಮನು ಉಳಿದ ಅನ್ನವನ್ನು ಕಲೆಸಿ ತುತ್ತುಗಳನ್ನು ತೂಗಿ ಬಾಯಲ್ಲಿ ಮೆತ್ತಿಕೊಂಡನು. ಎಡಗೈಯ ಬೆರಳಿನಿಂದ ಅವನನ್ನು ಕರೆದು ತಿನ್ನೆಂದು ಅಣಕಿಸಿದನು. ರಾಕ್ಷಸನು, ನನಗಾದರೋ ಇತ್ತ ಹಸಿವು ಏರಿದೆ, ಗಂಟಲಿನಲ್ಲಿ ತುತ್ತು ಇಳಿಯದಂತೆ ಇವನು ಉಂಡಿದ್ದಾನೆ, ಅಯ್ಯೋ ವಿಧಿಯೇ, ಇವನೊಡನೆ ಹೇಗೆ ಹೋರಾಡಲಿ ಎಂದು ಚಿಂತಿಸಿದನು.